ಮತ್ತೆ ನಿಮ್ಮದೇ ಪಕ್ಷದ ಇತರರು ವಿರುದ್ಧ ಆರೋಪ ಟೀಕೆ ಮಾಡ್ತಾ ಇರ್ತಾರೆ ಆರೋಪ ಮಾಡುತ್ತಿದ್ದಾರೆ ನಿಮ್ಮ ಪಕ್ಷಕ್ಕೆ ಇಲ್ಲ ಎಸ್ಎನ್ಆರ್ ಅವರ ಜೊತೆ ನಿಮ್ಮ ಪಕ್ಷಕ್ಕೆ ಗುಜರಾ ಆಗಲ್ಲ ಅಂತ ಹೇಳಿದಿರಿ ನಿಮ್ಮ ಪಕ್ಷದವರು ನಿಮ್ಮ ಪಕ್ಷದ ಬಗ್ಗೆ ಪಬ್ಲಿಕ್ ಗೆ ನಿಮ್ಮ ಪಕ್ಷದವರಿಗೆ ಏನು ಮೆಸೇಜ್ ಕೊಡತಕ್ಕ ಅಂತ ನೀವು ಹೇಳ್ತಿದ್ದೀರಿ ಎಸ್ಎನ್ಆರ್ ಯ ಸ್ವಾಮಿ ಆರೋಪಗಳು ಮಾಡೋದು ನೀವು ಹೇಳ್ತಾ ಹೇಳ್ತಿದ್ದೀರಿ ಅವರ ಒಂದೊಂದು ಆರೋಪವನ್ನು ಒಂದೊಂದು ತಿರುಪತಿ लागೋಣ ನಾವು ಸ್ವಾಗತ ಮಾಡ್ತೀವಿ ಪರವಾಗಿಲ್ಲ ಪರವಾಗಿಲ್ಲೂ ಇಲ್ಲ ಪಕ್ಷಕ್ಕೆ ಮುಜುಗರ ಅನ್ನೋದು ನೂರಕ್ಕೆ ನೂರು ಭಾಗ ಸತ್ಯವಾದ ಪಕ್ಷಕ್ಕೆ ಮುಜುಗರ ಗೊತ್ತು ಹೈಕಮಾಂಡ್ ಗೊತ್ತಿದೆ ಹೈಕಮಾಂಡ್ ಹೇಳಿದ್ವಿ ಸಂದರ್ಭ ಬಂದಾಗ ಅವರೇ ಕಡೆ ಸಂದರ್ಭ ಬಂದಾಗ ಕ್ರಮ ನಾವು ನಾವು ಕಂಪ್ಲೇಂಟ್ ಮಾಡಿದ್ದು ಹೈಕಮಾಂಡ್ ಕಂಪ್ಲೇಂಟ್ ಮಾಡಿ ನೋಡಿ ಸರ್ ಒಂದ್ ಹೇಳ್ತೀನಿ ಎಸ್ ಎನ್ ರೇಟ್ ಮಾತಾಡ್ತಾರೆ ದೊಡ್ಡವರು ಮಾತಾಡಲಿ ನಾವೇನು ನಮ್ಗೆ ಯಾವ್ದು ಮಾತಾಡುವಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲ ನಾವು ಮಾತಾಡೋದಿಲ್ಲ ಅಂತ ಗೊತ್ತಿರ್ತಾರೆ ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಿದೆ ಕೋಲಾರ ಜಿಲ್ಲೆಗೆ ಗೊತ್ತಿದೆ ಗೊತ್ತೋದ್ ಮಂಜು ಎಸ್ ಎನ್ ನಾರಾಯಣ ಸ್ವಾಮಿ ಏನು ಅವರು ರೂಪಾಯಿ ಸಮೃದ್ಧಿ ಮಂಜಿನ್ ಏನು ವೆಂಶು ಏನು ನಜೀರಣ್ಣ ಏನು ಅನಿಲಣ್ಣ ಏನು ರಮೇಶ್ ಕುಮಾರ್ ಅವರೇನು ಒತ್ತೋರ್ ಪ್ರಕಾಶ್ ಏನು ಸಿಎಂ ಹರ್ಷನಾಥ್ ಏನು ಅಂತ ಈ ಜಿಲ್ಲೆ ಜಿಲ್ಲೆಗೆ ರಾಜಕಾರಣಿಗಿಂತ ಬಂದು ಎಲ್ಲರಿಗೂ ಒಬ್ಬೊಬ್ಬ ಅಂತ ಜನರು ತಲೆನಲ್ಲಿ ಇಟ್ಕೊಂಡು ಅದು ಪತ್ರಕರ್ತರಿಗೂ ಗೊತ್ತಿದೆ ಯಾರ್ಯಾರು ಏನೇನು ಅನ್ನೋದು ಎಲ್ಲ ರಾಜಕಾರಣಿಗಳದ್ದು ಒಬ್ಬೊಬ್ಬರು ಒಂದೊಂದು ಫೋಟಾ ಇಟ್ಕೊಂಡಿದ್ದಾರೆ ಅವರೇ ತೀರ್ಮಾನ ಮಾಡ್ಕೊಡ್ತಾರೆ ಯಾರೇನು ಅನ್ನೋದನ್ನ ಒಟ್ಟಾಗಿದ್ರಿ ಯಾಕೆ ಹೇಳಿದ ಇವತ್ತು ಒಟ್ಟಾಗಿ ಇವಾಗ ಏನು ದೂರ ಏನಾಗಿಲ್ಲ ಇವತ್ತು ಒಟ್ಟಾಗೇ ಇದೀವಿ ನಾವು ನೀವ್ ಹೇಳ್ತಾ ಇಲ್ಲ ಇಲ್ಲ ಒಟ್ಟಾಗೇ ಇದೀವಿ ಜಗಳ ಏನ್ ಆಡ್ಕೊಂಡಿಲ್ಲ ನಾವು ಕಿತ್ತಾಡ್ಕೊಂಡಿದೀವ ಜಗಳ ಆಡ್ಕೊಂಡಿದೀವ ಇಲ್ಲ ಎಲ್ಲಾದ್ರೂ ರೋಡ್ ಅಲ್ಲಿ ಬೈಕೊಂಡಿದೀವ ಇಲ್ಲ ಅವ್ರ ಮೇಲೆ ನಾವೇನಾದ್ರು ಆರೋಪ ನಮ್ಮ ಮೇಲೆ ಏನಾದ್ರು ಅವ್ರು ಆರೋಪ ಮಾಡಿದಾರ ಏನು ಮೊನ್ನೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಹಿಂಗ್ ಆಯ್ತು ಎಲ್ಲ ನಡೀತು ಅಷ್ಟೇ ಅದು ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಅವ್ರು ಕಂಟೆಸ್ಟ್ ಮಾಡುದು ಅವ್ರಲ್ಲಿ ಯಾರು ಕಂಟೆಸ್ಟ್ ಮಾಡಬಾರ್ದು ಅಂತ ಹೇಳಿ ಹೆಸರು ಅಂತ ಅನ್ಸೋದು ಅವ್ರು ಕಾಣಿಸ್ತಾ ಇದ್ರಿ ನೀವು ಕಂಟೆಸ್ಟ್ ಮಾಡು ಮಾಡಬೇಡ ಅಂತ ಹೇಳಿದ್ರೆ ನಾವ್ ಯಾರು ಅವ್ರಿಗೆ ಯಾರಾದ್ರೂ ಮಿಸ್ಟೇಕ್ ಮಾಡ್ತಿದಾರ ಹಿಂದೆ ಏನೋ ಗೊತ್ತಿಲ್ಲ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಹಾಗೆ ನೋಡೋಣ ನೀವು